ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಪರಿಶೀಲನೆಗೆ ಶಶಿಕಲಾ ಭೇಟಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿಯಲ್ಲಿ ಹಿಂದುಳಿದ ವರ್ಗಗಳ ಆಯೋಗ ನಡೆಸ್ತಾರಂತಹ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಕಾರ್ಯಕ್ಕೆ ಜಿಲ್ಲಾಧಿಕಾರಿ ಶಶಿಕಲಾ ಅವರು ಭೇಟಿ ನೀಡಿದ್ದು, ಸಮೀಕ್ಷೆಯ ಪ್ರಗತಿಯನ್ನ ಪರಿಶೀಲನೆ ಮಾಡಿದ್ದಾರೆ. ಅಕ್ಟೋಬರ್ ಐದರಂದು ಕೂಡ್ಲಿಗಿ ಪಟ್ಟಣದ ಹತ್ತನೇ ವಾರ್ಡಿನಲ್ಲಿ ನಡೆದಂತಹ ಸಮೀಕ್ಷೆಯ ವೇಳೆ ಶಶಿಕಲಾ ಅವರು ಸ್ಥಳಕ್ಕೆ ದಿಢೀರ್ ಭೇಟಿಯನ್ನ ನೀಡಿದ್ದು, ಸಮೀಕ್ಷಾ ಸಿಬ್ಬಂದಿಯಿಂದ ಮಾಹಿತಿಯನ್ನ ಪಡೆದು ಸ್ವತಃ ಸಮೀಕ್ಷೆಯಲ್ಲಿ ಭಾಗವಹಿಸಿದ್ದಾರೆ. ಅವರು ಸಾರ್ವಜನಿಕರಿಗೆ ಸಮೀಕ್ಷೆಯ ಮಹತ್ವದ ಬಗ್ಗೆ ವಿವರವನ್ನ ನೀಡಿ ಸರಿಯಾದ ಮಾಹಿತಿ ನೀಡಿ ಸಹಕರಿಸಬೇಕು ಅಂತ ಮನವಿಯನ್ನ ಮಾಡಿದರು. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಪ್ರಾರಂಭ ಆಗಿ ಅಕ್ಟೋಬರ್ ಏಳರವರೆಗೆ ರಾಜ್ಯಾದ್ಯಂತ ನಡೆಯಲಿದೆ. ಈ ಸಮೀಕ್ಷೆ ರಾಜ್ಯದ ಜನರ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಗಳ ಆಧಾರಿತ ಮಾಹಿತಿಯನ್ನು ಸಂಗ್ರಹಿಸುತ್ತೆ. ಇದುವರೆಗೆ ಶೇಕಡ ಅರವತ್ತ್ಮೂರು ಪಾಯಿಂಟ್ ಸೊನ್ನೆ ಮೂರರಷ್ಟು ಸಮೀಕ್ಷೆ ಪೂರ್ಣಗೊಂಡಿದ್ದು, ಒಂದು ಪಾಯಿಂಟ್ ನಾಲ್ಕು ಮೂರು ಕೋಟಿಗೂ ಹೆಚ್ಚು ಮನೆಗಳಿಗೆ ಭೇಟಿಯನ್ನ ನೀಡಲಾಗಿದೆ. ಸಾರ್ವಜನಿಕರು ಸಕ್ರಿಯವಾಗಿ ಭಾಗವಹಿಸಿ ಸಮಗ್ರ ರಾಜ್ಯದ ಅಭಿವೃದ್ಧಿಗೆ ದತ್ತಾಂಶವನ್ನು ಒದಗಿಸಲು ಸಹಕರಿಸಬೇಕು ಅಂತ ಆಯೋಗ ಮನವಿಯನ್ನ ಮಾಡಿದೆ. ಆನ್ಲೈನ್ ಮೂಲಕವೂ ಸಮೀಕ್ಷೆಯಲ್ಲಿ ಭಾಗವಹಿಸಬಹುದಾಗಿದ್ದು, ಹೆಚ್ಚಿನ ಮಾಹಿತಿಗೆ ಸಹಾಯವಾಣಿ ಎಂಟು ಸೊನ್ನೆ ಐದು ಸೊನ್ನೆ ಏಳು ಏಳು ಸೊನ್ನೆ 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 ನಾಲ್ಕಕ್ಕೆ ಸಂಪರ್ಕಿಸಬಹುದು. Bureau report, Rashtra Dhwani news Kannada, Vijaya Rushpendra, Kudligi.
ಏನು ಒಂಬತ್ತು ಒಂದು ಫೋಟೋ
ಇವಾಗ ಬರೀ ಇಯರ್ ಅಷ್ಟೇ.
ಇಯರ್ ಎಷ್ಟೇ ಇದ್ರೆ ಒಂದು ಕೆಲಸ ಮಾಡಿ, date of birth side.
ಎಷ್ಟಿದೆ ಏಜ್ ಈಗ?
Seventy forty eighty
ಹಾಕಪ್ಪ, ನೀನು ಹಾಕು.
Madam sir, continue ಮಾಡಿ, ಫಸ್ಟ್ ಟೈಮ್ ಮಾಡ್ಕೊಡ್ತೀನಿ, ಫಸ್ಟ್ ಕಂಟಿನ್ಯೂ ಮಾಡಿ. ಇಯರ್
One six nineteen forty five. ಹಾಂ, ಅದ ಪಾನ್ ಕಾರ್ಡ್ ಇಟ್ಕೊಂಡು ಹೋಗ್ಬೇಕು. ಇಲ್ಲ, ಏನಾಗಲ್ಲ.
ಎಂಬತ್ತು ಎಂಬತ್ತೆರಡು ವರ್ಷ.
ಎಲ್ಲಿ ಬಿಡಿ, ಏನಾಗಲ್ಲ. ನೀನು ಪೆನ್ಷನ್ ಇದ್ದಾಗ ಇರ್ತದ, ಪಾನ್ ಕಾರ್ಡ್ ಇರ್ತದ, ಆಧಾರ್ ಕಾರ್ಡ್ ಕೊಡ್ಸಿ.
ಆಧಾರ್ ನಂಬರ್ ಬಿಡಿ. Five three four.
ಏನು PAN card?
Seven double one
PAN card.
Seven double one nine zero.
nine zero two nine six.
ಅದೇ ನಂಬರ್ ಲಿಂಕ್ ಇದೆ ಅಂದರೆ ಒಂಬತ್ತು ಟೂ.
ಪ್ರಿಯಾ.
ಮೇಡಮ್.
Eight seven two.
ಹಾಂ.
ಮೇಡಮ್, ಈಗೆಲ್ಲ ಸೇರಿಸಿದ್ದೀವಿ.
ಹಾಂ.
ನೆಕ್ಸ್ಟು ಕಂಟಿನ್ಯೂ.
ಸರಿ, ಈ ಪ್ರಶ್ನೆ ಕೇಳಿ.
ಈಗ ನಾವು ಇವ್ರು ಹೆಡ್ ಆಫ್ the family ಅಂದರೆ ಇದು ಯಾರು ಮಾಡ್ಬಿಟ್ಟು ಇದಿರುತ್ತೆ.
ಹ್ಞೂ.
ಹೆಡ್ ಆಫ್ the ಫ್ಯಾಮಿಲಿಗೆ ಇವ್ರು ಏನು ಸಬಾರ್ಡಿನೇಟ್ ಏನಾಗ್ತಾರೆ ಅಂತೇಳಿ ನಾವು ಕಂಟಿನ್ಯೂ ಮಾಡ್ತಾ ಹೋಗ್ಬೇಕಾಗುತ್ತೆ. ಇವರು head of the family mobile number ಕೊಡಬೇಕು.
ಇವರಲ್ವಾ ಫ್ಯಾಮಿಲಿ
ಇಲ್ಲ ನಡೀತದೆ, ಯಾವ್ದೋ ಒಂದು ನಂಬರ್.
Mobile number ಹೇಳಿ.
Eight seven
Eight
eight seven six two one.
eight seven six two one six five one five zero. Next verify ಏನು ಬೇಡ ಅಲ್ವಾ? ನೆಕ್ಸ್ಟು ಕೊಡ್ಬೇಕಾ?
ವೆರಿಫೈ ಕೊಡಿ ಮೇಡಮ್. ಹ್ಞೂ, ಒ ಟಿ ಪಿ ಬರುತ್ತೆ, ನಾಲ್ಕು ನಂಬರ್.
ಎಂಟರ್.
ಹ್ಞೂ, ಓಕೆ.
ವೆರಿಫೈ.
ಹ್ಞೂ, ಪ್ರಶ್ನೆ ಕೇಳ್ತಾ ಇದ್ದೀವಿ.
ಈಗ ಕುಟುಂಬದ ಮುಖ್ಯಸ್ಥರ ತಂದೆಯ ವಿವರಗಳು.
ಹ್ಞೂ ಹ್ಞೂ ಅವು ಇಲ್ಲ ಮೇಡಮ್, ಅವರು
ಈಗ ಇವರೇ ಅಲ್ವಾ ಕುಟುಂಬದ ಮುಖ್ಯಸ್ಥರು?
ನಮ್ಮ ತಾಯಿ
ಎಂಬತ್ತೆರಡು ವಯಸ್ಸಿದೆಯಲ್ಲ ಅವರು.
ಹೌದು
ತಾಯಿ.
ವಿಮಲ.
ಹೌದು ಹಾಂ ಹಾಂ.
ಅವ್ರು ಏನು ಓದಿದ್ದಾರೆ ಅಂತ ಕೇಳಿ.
ಈಗ ಅದೇ ನಿಮ್ಮ S S L ಸಿನ?
ಅವ್ರದ್ದು S S L.
ಕೆಳಗಿದೆ ಆಪ್ಷನ್ ಎಲ್ಲ ಇರುತ್ತೆ ಕೆಳಗೆ.
ಎಸ್ ಎಸ್ ಎಲ್ ಸಿ.
ಹ್ಞೂ
ಅವರ ಉದ್ಯೋಗ ಏನಿಲ್ಲ ಅಲ್ವಾ?
ಇಲ್ಲ.
ಉದ್ಯೋಗ ಮಾಡ್ತಾ ಇದ್ದ ಗೌರ್ಮೆಂಟ್ ಜಾಬ್ ಏನಾದ್ರು?
ಇಲ್ಲ ಇಲ್ಲ.
ಹ್ಞೂ
ಏನು ಉದ್ಯೋಗ ಇಲ್ವಾ?
ಇಲ್ಲ ಅಂತ.
ಇಲ್ಲ, ನಿರುದ್ಯೋಗಿ.
ಇಲ್ಲಾಂದರೆ ನೀರಿಗೆ
ಆಯ್ತು.
ಅವರು ಜನ್ಮ ಜ- ಜಿಲ್ಲೆ, ಅವರು ಯಾವ ಜಿಲ್ಲೆನವರು?
ಶಿವಮೊಗ್ಗ.
ಶಿವಮೊಗ್ಗ.
ಶಿವಮೊಗ್ಗನ?
ಹೊರಗಿಲ್ಲ.
ಹೊರ ಜಿಲ್ಲೆ.
ಹ್ಞೂ, ಅದ್ರ ನೇಮ್ ಹಾಕಿ ಬರುತ್ತೆ ಅಲ್ಲಿ.
ಶಿವಮೊಗ್ಗ.
ಹೊರ ಜಿಲ್ಲೆನಾ?
ಹ್ಞೂ, ಅಲ್ಲಿ ಎಂಟ್ರಿ ಮಾಡಿ ಶಿವಮೊಗ್ಗ ಅಂತ.
ಶಿವಮೊಗ್ಗದ ಮಾಡ್ಬೋದು.
ಹ್ಞೂ, ಬರುತ್ತೆ.
ಬರುತ್ತೆ.
ಇಲ್ಲಿ ಟೈಪ್ ಮಾಡಿ ಶಿವಮೊಗ್ಗ.
ಶಿವಮೊಗ್ಗ.